ಹಾಯ್, ಹಲೋ, ಮತ್ತೊಮ್ಮೆ ನಮ್ಮ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ವರದಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬಾನೇ ತಕ್ಕಂಥ ವಿಡಿಯೋದಲ್ಲಿ ಆಗಿರ್ತಕ್ಕಂಥ ಇಂಪಾರ್ಟೆಂಟ್ ಮ್ಯಾಟ್ರ್ ಅಂತಂದ್ರೆ, ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನದ ವರದಿಯಲ್ಲಿ ನಾವು ಇವತ್ತು ನೋಡಬಹುದಾಗಿರ್ತಕ್ಕಂಥವು ಅಂದ್ರೆ, ಕರ್ನಾಟಕದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಪ್ರಮುಖ ಒಂದು ಆಯೋಗಗಳ ವರದಿಗಳ ಬಗ್ಗೆ ನಾವಿವತ್ತು ಮಾತಾಡ್ತೀವಿ. ಓಕೆ ಸ್ನೇಹಿತರೆ, ಬಹಳ ಮುಖ್ಯವಾಗಿರ್ತಕ್ಕಂತಹ ವಿಡಿಯೋ ಇದು. ಹಾಗಾಗಿ ಯಾರ್ಯಾರು ಈ ಒಂದು ವಿಡಿಯೋಕ್ಕೆ ಲೈವ್ ಬರಬೇಕು ಅಂತ ಇದ್ದೀರಾ, ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಸುಮಾರು 25 ವರದಿಗಳ ಮಾಹಿತಿಯನ್ನ, ಆಯೋಗಗಳ ವರದಿಗಳನ್ನ ನಿಮಗೋಸ್ಕರ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಪ್ರಮುಖವಾಗಿರ್ತಕ್ಕಂಥ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವರದಿಗಳಿವು. ಈ ವರದಿಗಳನ್ನ ನೀವು ಚೆನ್ನಾಗಿ ಅಧ್ಯಯನ ಮಾಡಿದ್ದೆ ಆದರೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ವಿಚಾರಗಳನ್ನ ನೀವು ಇದರಲ್ಲಿ ಕಲಿಬೋದು. ಹಾಗಾಗಿ ಸ್ನೇಹಿತರೆ, ಬಹುಮುಖ್ಯವಾಗಿರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮಗೆ ಬರ್ತದೆ. ಇದು ನಮ್ಮ ಕರ್ನಾಟಕ ರಾಜ್ಯದ ಪ್ರಮುಖ ಆಯೋಗಗಳು ಮತ್ತೆ ವರದಿಗಳು ವಿಭಾಗದಲ್ಲಿ ಸಂಚಿಕೆ 9 ನಿಮಗೋಸ್ಕರ ತಂದಿದ್ದಾರೆ. ಗೋಕಾಕ್ ಆಯೋಗದ ವರದಿ ಏನಿತ್ತು, ಹಾಗೆ ಚಂಪಾ ಆಯೋಗ ಯಾಕೆ ಮಾಡಲಾಯಿತು, ಸರೋಜಿನಿ ಮಹಿಷಿ ಆಯೋಗ ಅದರ ವರದಿ ಏನು, ಬಚಾವತ್ ಆಯೋಗದ ವರದಿ ಏನು, DM Nanjundappa ವರದಿ ಏನು. ಇಂಥ ಅನೇಕ ವಿಚಾರಗಳನ್ನ ನಿಮಗೋಸ್ಕರ ಇವತ್ತು ನಾನು ತರ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ಬಹಳ ಪ್ರಮುಖವಾಗಿರ್ತಕ್ಕಂತಹ ವಿಚಾರಗಳನ್ನ ಇದರಲ್ಲಿ ನೋಡಬಹುದು ಅಂತ ಅನೇಕ ವಿಚಾರಗಳ ಸರಣಿಯನ್ನ ನಿಮಗೋಸ್ಕರ ತರ್ತಾ ಇದ್ದೀನಿ. ಹಾಗಾಗಿ ಯಾರ್ಯಾರು ಇದುವರೆಗೂ ಕೂಡ ನಮ್ಮ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಇದನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮುಂದಿನ ದಿನಗಳಲ್ಲಿ ಬಹುಮುಖ್ಯವಾಗಿರ್ತಕ್ಕಂತಹ ಅನೇಕ ವಿಚಾರಗಳು, ವರದಿಗಳು ನಿಮಗೋಸ್ಕರ ತರ್ತೇನೆ. ಹಾಗಾಗಿ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಮುಂದೆ ಕಾಣ್ತಕ್ಕಂತಹ ಒಂದು ಮಿನಿಮಮ್ ವಿಚಾರಗಳನ್ನ ನೀವು ಅಧ್ಯಯನ ಮಾಡ್ಬೋದು.
ಸೊ ಹಾಗಾಗಿ ಸ್ನೇಹಿತರೆ, ಈ ನಮ್ಮ ಇವತ್ತಿನ ಕರ್ನಾಟಕದ ಈ ಒಂದು ಸಮಗ್ರ ಅಧ್ಯಯನ ಇತಿಹಾಸ, ಭೂಗೋಳ, ಸಾಮಾನ್ಯ ಜ್ಞಾನದ KAS ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ನ ಸಂಚಿಕೆ, ಪ್ರತಿ ಸಂಚಿಕೆಯಲ್ಲೂ ವಿಶೇಷತೆಯನ್ನು ನಿಮಗೋಸ್ಕರ ತರ್ತಾ ಇದ್ದೀನಿ. ಈ ಸಂಚಿಕೆಯಲ್ಲೂ ಕೂಡ ನಮ್ಮ ಸ್ಫೂರ್ತಿ ಅಕಾಡೆಮಿಯಿಂದ ಬಹುಮುಖ್ಯವಾಗಿರ್ತಕ್ಕಂಥ ವರದಿಗಳು ಬರ್ತಾ ಇದೆ. ಹಾಗಾಗಿ ನಮ್ಮ QR ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ. ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ನಮ್ಮ ಈ ಚಾನೆಲ್ನ ನೀವು ದೊಡ್ಡ ಮಟ್ಟದಲ್ಲಿ ಬೆಳೆಸೋದಕ್ಕೆ ಸಹಾಯ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಓಕೆ, ತುಂಬ ಜನ ಲೈವಲ್ಲಿ ಇದ್ದೀರಾ. ಓಕೆ, ನಮ್ಮ ಮೊದಲ ಪ್ರಶ್ನೆ ನಿಮ್ಮ ಮುಂದೆ ಕೊಟ್ಟಿದ್ದೇನೆ. ಬಹಳಷ್ಟು ಜನ ನೀವು ಕಮೆಂಟ್ ಮಾಡಲ್ಲ, ದಯವಿಟ್ಟು ಕಮೆಂಟ್ ಮಾಡಿ, ಗೊತ್ತಾಗತ್ತೆ. ನೋಡಿ, 1981ರಲ್ಲಿ ಯಾವ ವರದಿಯು ಪ್ರೌಢಶಾಲೆಯ ಹಂತದಲ್ಲಿ ಕಡ್ಡಾಯವಾಗಿ ಕನ್ನಡವನ್ನ ಪ್ರಥಮ ಭಾಷೆಯಾಗಿ ಕಲಿಸಬೇಕು ಎಂದು ಶಿಫಾರಸ್ಸು ಮಾಡ್ತು ಅಂತ. ಸೊ ಯಾವ ವರದಿ 1981ನಲ್ಲಿ ಪ್ರೌಢಶಾಲೆಯ ಹಂತದಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ಪ್ರಥಮ ಭಾಷೆಯಾಗಿ ಕಲಿಸಲೇಬೇಕು ಅಂತ ಶಿಫಾರಸ್ ಮಾಡಿದ್ ಯಾವುದು? ಗೋಕಾಕ್ ಆಯೋಗದ ವರದಿ, ನಾರಾಯಣಸ್ವಾಮಿ ಆಯೋಗದ ವರದಿ, HKN ವರದಿ ಹಾಗೂ ಚಂಪಾ ಆಯೋಗದ ವರದಿ. ಸೊ ಇದರಲ್ಲಿ ಯಾವುದು ಅಂತ ಹೇಳಿ ನೀವು ಕಮೆಂಟ್ ಮಾಡ್ಬೋದು. ತುಂಬ ಜನರಿಗೆ ಆನ್ಸರ್ಸ್ ಗೊತ್ತಿರುತ್ತೆ, ಆನ್ಸರ್ಸ್ನ ಕಮೆಂಟ್ ಮಾಡಿ. ನಿಮ್ಮ ಬಹುಮುಖ್ಯವಾಗಿರ್ತಕ್ಕಂಥ ಆನ್ಸರ್ನ ನೀವು ಸೆಂಡ್ ಮಾಡಿದ್ರೆ ನಮಗೂ ಕೂಡ ಗೊತ್ತಾಗತ್ತೆ. ಸೊ ಓಕೆ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಕಮೆಂಟ್ನ ಪ್ರಕಾರ ಬಂತಂತಂದ್ರೆ ನೋಡಿ, ಇವತ್ತಿನ ನಮ್ಮ ಕಮೆಂಟಲ್ಲಿ ತುಂಬ ಜನರದ್ದು ಆನ್ಸರ್ ನೋಡ್ತಾ ಇರ್ತೀನಿ ನಾನು. ದಯವಿಟ್ಟು ಆನ್ಸರ್ ಮಾಡಿ, ನಿಮ್ಗದು ಗೊತ್ತಾಗಬೇಕು. 1981ರಲ್ಲಿ ಯಾವ ವರದಿಯು ಪ್ರೌಢಶಾಲೆಯ ಹಂತದಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ಪ್ರಥಮ ಭಾಷೆಯಾಗಿ ಕಲೀಲೇಬೇಕು ಅಂತ ಹೇಳಿ ಶಿಫಾರಸ್ ಮಾಡಿದ್ ಯಾವುದು ಅಂತ. ಸೊ ಆನ್ಸರ್ ಬಂದ್ಬಿಟ್ಟು ನೋಡೋಣ. ಸೊ ಆನ್ಸರ್ ಬಂದ್ಬಿಟ್ಟು ಗೋಕಾಕ್ ವರದಿ. ಓಕೆ, ತುಂಬಾ ಜನ ಸರಿ ಆನ್ಸರ್ ಮಾಡ್ತಾ ಇದ್ದೀರಾ ರಘು ಅವರೇ. ಸೊ ಗೋಕಾಕ್ ವರದಿ ನಮ್ಮಲ್ಲಿ ಪ್ರೌಢಶಾಲೆಯ ಹಂತದಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ಕಲೀಲೇಬೇಕು ಅಂತ ಹೇಳಿ ಶಿಫಾರಸ್ ಮಾಡ್ತು ಗೋಕಾಕ್ ವರದಿ. ಏನ್ ಹೇಳುತ್ತೆ ಗೋಕಾಕ್ ವರದಿ ಅಂದ್ರೆ ನೆನ್ಪಿಟ್ಕೊಳ್ಳಿ, ಮುಖ್ಯಮಂತ್ರಿ ಗುಂಡೂರಾವ್ ಅವರು ಇದ್ದ ಸಂದರ್ಭದಲ್ಲಿ ಈ ಗೋಕಾಕ್ ವರದಿ ಬಿಡುಗಡೆ ಆಯಿತು. ಗೋಕಾಕ್ ವರದಿ ಹೇಳುತ್ತೆ ಪ್ರೌಢ ಶಿಕ್ಷಣ ಕಲಿಕೆಯ ಸಂದರ್ಭದಲ್ಲಿ ಭಾಷೆಗಳಿಗೆ ಸ್ಥಾನಮಾನ ಕೊಡಬೇಕು ಅಂತ ಹೇಳಿ. ಹಾಗಾಗಿ ಕನ್ನಡವನ್ನ ಪ್ರಥಮ ಭಾಷೆಯಾಗಿ ಕಲಿಸಿದ್ರೆ ಇಂಗ್ಲಿಷನ್ನ ದ್ವಿತೀಯ ಭಾಷೆಯಾಗಿ ಮಾಡಿ, ತೃತೀಯ ಭಾಷೆಯಲ್ಲಿಯೂ ಕೂಡ ನಿಮಗೆ ಆಪ್ಷನ್ಗಳು ಕೊಟ್ಟರು, ಹಿಂದಿ ಅಥವಾ ಸಂಸ್ಕೃತ. ಈ ರೀತಿ ಕಲಿಸುವಂತಹ ಪರಿಪಾಠವನ್ನ ಗೋಕಾಕ್ ವರದಿಯಲ್ಲಿ ಅಲ್ಲಿ ಹೇಳ್ತಾರೆ. ಅದಕ್ಕಿಂತ ಮುಂಚೆ ನೀವು ನೋಡ್ತಾ ಹೋದ್ರೆ ನಾರಾಯಣ ಸ್ವಾಮಿ ವರದಿ ಕೂಡ ಬಂದಿತ್ತು. ನಾರಾಯಣ ಸ್ವಾಮಿ ವರದಿ ಏನ್ ಹೇಳ್ತಾ ಇತ್ತು ಅಂತಂದ್ರೆ, ಕರ್ನಾಟಕದ ರಾಜ್ಯ ಸರ್ಕಾರದ ಮತ್ತು ಕರ್ನಾಟಕದ ಪ್ರದೇಶ ವ್ಯಾಪ್ತಿಯ ಆಡಳಿತದಲ್ಲಿ ಕನ್ನಡದ ಅನುಷ್ಠಾನದ ರೀತಿ ನೀತಿ ಹೀಗೇ ಇರಬೇಕು, ಕನ್ನಡವನ್ನ ಎಲ್ಲ ಕಡೆ ನೀವು ಕರೆಕ್ಟಾಗಿ ಅನುಷ್ಠಾನಗೊಳಿಸಲೇಬೇಕು ಅಂತ ಹೇಳಿ ಇಲ್ಲಿ ವರದಿ ಹೇಳಲ್ಪಟ್ಟಿತ್ತು. ಸೊ ಇಂಥ ಅನೇಕ ವರದಿಗಳನ್ನ ಇಲ್ಲಿ ಕೊಡ್ತಾ ಹೋದ್ರು. ಹಂಗಾಗಿ ನಾರಾಯಣ ಸ್ವಾಮಿ ವರದಿ ಏನಿದೆ, ಆಡಳಿತದಲ್ಲಿ ಕನ್ನಡದ ಅನುಷ್ಠಾನ ಹೇಗಿರಬೇಕು ಅನ್ನೋದನ್ನ ಅವರು ಹೇಳ್ತಾ ಹೋಗ್ತಾರೆ. HKN ವರದಿ ಹೇಳ್ತಾರೆ, ನಮ್ಮಲ್ಲಿ 1 to 5th ವರೆಗೆ ನೀವು ಮಾತೃಭಾಷೆಯಲ್ಲಿ ಶಿಕ್ಷಣವನ್ನ ಕೊಡಲೇಬೇಕು, ಆ ನಂತರದ ದಿನಗಳಲ್ಲೂ ಕೂಡ ಅತ್ಯುತ್ತಮವಾದ ಶಿಕ್ಷಣದ ಕಲ್ಪನೆಗಳು ಬೆಳಿಬೇಕು ಅನ್ನೋ ಕಾರಣಕ್ಕಾಗಿ ಮಾತೃಭಾಷೆಯಾಗಿ ಕನ್ನಡವನ್ನ ಅಧ್ಯಯನ ಮಾಡಬೇಕು ಅಂತ. ಮತ್ತೆ ಚಂಪಾ ವರದಿ ಹೇಳುತ್ತೆ, ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಕಡ್ಡಾಯವಾಗಿ 7 ವರ್ಷ ನೀವು ಕನ್ನಡವನ್ನ ಕನ್ನಡ ಮಾಧ್ಯಮದಲ್ಲೇ ಕಲಿಸೋದಕ್ಕೆ ಅವಕಾಶ ಮಾಡಿ ಅಂತ ಹೇಳಿ. ಬಟ್ ಅದಾಗ್ಲಿಲ್ಲ. ಬಟ್ 1 to 5th ನಮ್ಮಲ್ಲಿ ಕನ್ನಡದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಕೊಡಿಸಿ ಅಂತ ಕೂಡ ಹೇಳ್ತಾರೆ. ಇದರಿಂದ ಅವ್ರು ಬಹಳಷ್ಟು reports ಅನ್ನು ಕೊಟ್ಟರು. ಸೊ ಜನ ಅದರ ಒಂದು ರೆಸ್ಪಾನ್ಸ್ ಕೂಡ ಮಾಡಬೇಕಲ್ಲ ಅದು. ಸೊ ನೆಕ್ಸ್ಟ್ ಎರಡನೇ ಕ್ವಶನ್ಸ್ ತುಂಬಾ ಚೆನ್ನಾಗಿದೆ ನೋಡಿ. ಕ್ವಶನ್ ನಂಬರ್ 2 ಏನ್ ಹೇಳುತ್ತೆ? ಕೇಂದ್ರ ರೈಲ್ವೆ ಇಲಾಖೆ ಸೇರಿದಂತೆ ಕನ್ನಡದ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ನೀಡಬೇಕು ಎಂದು 1983ರಲ್ಲಿ ಯಾವ ಆಯೋಗವನ್ನ ನೇಮಿಸಿ ವರದಿಯನ್ನ ಪಡೆಯಲಾಯಿತು ಅಂತ. ಸೊ ಆನ್ಸರ್ ಮಾಡಿ ನೋಡೋಣ. ತುಂಬಾ ಜನ ಲೈವ್ ಅಲ್ಲಿ ಇದ್ದೀರಿ, 6 7 8 10 ಜನ ಇದ್ದೀರಿ, ತೊಂದರೆ ಇಲ್ಲ, ಒಬ್ರಿದ್ರು ಪಾಠ ಮಾಡ್ತೇನೆ. ಸೊ ಕೇಂದ್ರ ರೈಲ್ವೆ ಇಲಾಖೆ ಸೇರಿದಂತೆ ಕನ್ನಡದ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ನೀಡಬೇಕು ಅಂತ ಹೇಳಿ 1983ನಲ್ಲಿ ಸರ್ಕಾರ ಯಾವ ಆಯೋಗವನ್ನ ನೇಮಿಸಿ ವರದಿಯನ್ನ ಪಡೆಯಿತು? ಆನ್ಸರ್ ಬಂದ್ಬಿಟ್ಟು ಸರೋಜಿನಿ ಮಹಿಷಿ ಆಯೋಗದ ವರದಿ, ಅಹುಜಾ ಸಮಿತಿಯ ಆಯೋಗದ ವರದಿ, ಉದ್ಯೋಗ ಸಮಿತಿ ಆಯೋಗದ ವರದಿ, ಅದಾದ್ಮೇಲೆ ಒಡೆಯರ್ ಆಯೋಗದ ವರದಿ. ಸೊ ನೀವು ಆನ್ಸರ್ ಮಾಡ್ಬೋದು. ಯಾರ್ಯಾರು ಆನ್ಸರ್ ಮಾಡ್ತೀರಿ ಅಂತ ನೋಡ್ತೀನಿ. ಸೊ ಡೆಫಿನೆಟ್ಲಿ ಆನ್ಸರ್ ಮಾಡಿ. ಸೊ ತುಂಬ ಜನ ಆನ್ಸರ್ ಮಾಡಿದ್ರಿ, ಡೆಫಿನೆಟ್ಲಿ ಗುಡ್. ರಘು ಅವ್ರು ಆನ್ಸರ್ ಮಾಡಿದ್ರು. ಸೊ ಸರೋಜಿನಿ ಮಹಿಷಿ ಆಯೋಗದ ವರದಿ ಅಂತ ಮಾಡಿದ್ರಿ. ಓಕೆ, ನೋಡೋಣ. ಕೇಂದ್ರ ರೈಲ್ವೆ ಇಲಾಖೆ ಸೇರಿದಂತೆ ಕನ್ನಡದ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ನೀಡಬೇಕು ಅಂತೇಳಿ 1983ರಲ್ಲಿ ಯಾವ ಆಯೋಗ ನೇಮಿಸಲಾಯಿತು ಅಂತಂದ್ರೆ ಅದು ಸರೋಜಿನಿ ಮಹಿಷಿ ವರದಿ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. Okay, option A Sarojini Mahishi. So ಅವಾಗ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ರಾಮಕೃಷ್ಣ ಹೆಗಡೆ ಅವರಿದ್ರು. ಸೊ ರಾಮಕೃಷ್ಣ ಹೆಗಡೆ ಅವರು ಕನ್ನಡಿಗರಿಗೆ ಉದ್ಯೋಗ ಅವಕಾಶವನ್ನ ಕಲ್ಪಿಸಬೇಕು ಅನ್ನೋ ಕಾರಣಕ್ಕಾಗಿ ಕನ್ನಡಿಗರಿಗೆ ನಮ್ಮ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಇನ್ಕ್ಲೂಡಿಂಗ್ ರೈಲ್ವೆ, ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲೂ ಕೂಡ ಕನ್ನಡಿಗರಿಗೆ ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ ವಾದ ಆಯಿತು.
ಅದನ್ನ ಪರಿಷ್ಕರಣೆ ಮಾಡಲಿಕ್ಕೆ ಮತ್ತೆ ಉದ್ಯೋಗ ಸಮಿತಿ ವರದಿ ಕೂಡ ಬಂತು ಸರೋಜಿನಿ ಮಹಿಷಿ ವರದಿಯಲ್ಲಿ. ಜೊತೆಗೆ ಅಹುಜಾ ಸಮಿತಿ ವರದಿ ಕೂಡ ಮಾಡಲಾಗಿತ್ತು. ಈ ಅಹುಜಾ ಸಮಿತಿ ಯಾವುದಕ್ಕಾಗಿ ನೇಮಕ ಮಾಡಲಿತ್ತು ಅಂತಂದ್ರೆ, ಕಾವೇರಿ ನೀರಿನ ಬಳಕೆಯನ್ನ ಯಾವ ರೀತಿ, ಎಷ್ಟು ಪ್ರಮಾಣದಲ್ಲಿ ರಾಜ್ಯಗಳು ಹೇಗೆ ಹಂಚ್ಕೊಳ್ಬೇಕು ಅನ್ನೋದ್ರ ಬಗ್ಗೆ. ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಒಡೆಯರ್ ವರದಿ ಕೂಡ. ಒಡೆಯರ್ ವರದಿ ಏನು ಅಂತಂದ್ರೆ, ಇದು ಕನ್ನಡ ವಿಶ್ವವಿದ್ಯಾಲಯದ ಸ್ವರೂಪ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತೀರ್ಮಾನ ತಗೊಳ್ಳಲಾಗಿತ್ತು. ವೆರಿ ಇಂಪಾರ್ಟೆಂಟ್ ಆಗಿ ಒಂದಿಷ್ಟು ವಿಚಾರ ನೀವು ನೆನ್ಪಿಟ್ಕೊಳ್ಬೇಕು ಸರೋಜಿನಿ ಮಹಿಷಿ ಅವ್ರ ಬಗ್ಗೆ. ಸರೋಜಿನಿ ಮಹಿಷಿ ಅವರು ಕರ್ನಾಟಕದ ಮೊಟ್ಟ ಮೊದಲ ಸಂಸದೆ, ನೆನ್ಪಿಟ್ಕೊಳ್ಳಿ. ಕರ್ನಾಟಕದ ಮೊಟ್ಟ ಮೊದಲ ಸಂಸದೆ ಯಾರು ಅಂತಂದ್ರೆ ಸರೋಜಿನಿ ಮಹಿಷಿ ಅವರು. ಸೊ 4 ಬಾರಿ ಧಾರವಾಡದಿಂದ ಇವರು ಆಯ್ಕೆಯಾಗಿದ್ದಾರೆ, 2 ಬಾರಿ ರಾಜ್ಯಸಭಾ ಸದಸ್ಯರು ಆಗಿದ್ದಾರೆ. ಇನ್ನು ಅನೇಕ ಕೆಲಸಗಳಲ್ಲಿ ಕೆಲಸ ಮಾಡಿದ್ದಾರೆ. ಅದರ important exam point of view ಅಲ್ಲಿ ದೆಹಲಿ ಕನ್ನಡ ಸಂಘದ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರೋದು ವೆರಿ ಇಂಪಾರ್ಟೆಂಟ್ ಅಂತ ನಾನು ಹೇಳ್ಬೋದು. ಹಾಗಾಗಿ ಸರೋಜಿನಿ ಮಹಿಷಿ ವರದಿ 2006 ನಾಡೋಜ ಪ್ರಶಸ್ತಿ ಪುರಸ್ಕೃತರು ಕೂಡ ಇವರೇ ಆಗಿದ್ದಾರೆ. ಇನ್ನು ವೆರಿ ಇಂಟ್ರೆಸ್ಟಿಂಗ್, ಅನೇಕ ಕಾವ್ಯ, ಕವಿತೆ, ಕವನ ಸಂಕಲನಗಳ ಬರೆಯೋದ್ರಲ್ಲೂ ಕೂಡ ಇವರು ತುಂಬಾ ಫೇಮಸ್. ಅದರಲ್ಲೂ ಮಂಕುತಿಮ್ಮನ ಕಗ್ಗ ಮತ್ತು ಶ್ರೀರಾಮಾಯಣ ದರ್ಶನಂ ಕೃತಿಯನ್ನ ಹಿಂದಿಗೆ ಭಾಷಾಂತರ ಮಾಡ್ತಾರೆ. ಯಾಕೆಂದ್ರೆ ಸರೋಜಿನಿ ಮಹಿಷಿ ಅವರು ಉತ್ತರ ಪ್ರದೇಶ ಮೂಲದಲ್ಲಿದ್ದವರು, ಹಾಗಾಗಿ ಅವರಿಗೆ ಹಿಂದಿ ತುಂಬಾ ಸರಳವಾಗಿ ಬರ್ತಾ ಇತ್ತು. ಹಾಗಾಗಿ ಮಂಕುತಿಮ್ಮನ ಕಗ್ಗ, ಶ್ರೀರಾಮಾಯಣ ದರ್ಶನಂ ಕೃತಿಯನ್ನ ಹಿಂದಿಗೆ ಭಾಷಾಂತರ ಮಾಡ್ತಾರೆ. ಮತ್ತೆ ಅವ್ರದ್ದು ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಕವನ ಸಂಕಲನಗಳಲ್ಲಿ ಸ್ವಾತಂತ್ರ್ಯ ಕಹಳೆ ವೆರಿ ಇಂಪಾರ್ಟೆಂಟ್ ಆಗಿರೋದು. ಜೊತೆಗೆ ಮುಳ್ಳು ಗುಲಾಬಿ ಮತ್ತು ಮಕ್ಕಳಿಗಾಗಿ ಮಕ್ಕಳ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ. ಅದು ನವಿಲ ಇಂಚರ ಅಂತ ತುಂಬಾ ಚೆನ್ನಾಗಿದೆ. ಅದಕ್ಕೂ ಕೂಡ ಪ್ರಶಸ್ತಿಗಳು ಕೂಡ ಎಲ್ಲ ಅವರಿಗೆ ದೊರೆತಿದೆ ಅಂತ. ಸರೋಜಿನಿ ಮಹಿಷಿ ಬಗ್ಗೆ ನಿಮ್ಗೆ ಇಷ್ಟು ಗೊತ್ತಿರಲಿ. ಹಂಗಾಗಿ ರೈಲ್ವೆ ಇಲಾಖೆ ಸೇರಿದಂತೆ ಸಾರ್ವಜನಿಕ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಬೇಕು ಅಂತ ಹೇಳಿ 1983ನಲ್ಲಿ ಮಾಡಿದ್ದು ಸರೋಜಿನಿ ಮಹಿಷಿ ಆಯೋಗದ ವರದಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಪ್ರಶ್ನೆ ನಂಬರ್ 3 ಇದೆ ನೋಡಿ. ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಗಡಿ ವಿವಾದವನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರದಿಂದ ನೇಮಕವಾದ ಆಯೋಗ ಯಾವುದು, ಅದರ ವರದಿ ಏನಿತ್ತು? ಪ್ರಶ್ನೆ ನಿಮ್ಮ ಮುಂದೆ ಬಂದಿದೆ. ಬಚಾವತ್ ಆಯೋಗದ ವರದಿ, ಫಜಲ್ ಅಲಿ ಕಮಿಷನ್ ವರದಿ, ಮಹಾಜನ್ ಆಯೋಗದ ವರದಿ, DM Nanjundappa ಆಯೋಗದ ವರದಿ. ABCD ನಾನು ಮಾಡಿಲ್ಲ, ನೀವೇ ಮಾಡ್ಕೊಳ್ಳಿ. ABCD ಇದೆ. ಸೊ ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಗಡಿ ವಿವಾದವನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರದಿಂದ ನೇಮಕವಾದಂಥ ಆಯೋಗ ಯಾವುದು, ಅದರ ವರದಿ ಯಾವುದು ಅಂತ. ಸೊ ಬಚಾವತ್ ಆಯೋಗ, ಫಜಲ್ ಅಲಿ ಕಮಿಷನ್ಸು, ಮಹಾಜನ್ ವರದಿ, DM Nanjundappa. So ಯಾವ ರೀತಿ ಆನ್ಸರ್ ಮಾಡ್ತೀರಿ ಅಂತ ನೋಡೋಣ. ಆನ್ಸರ್ ತುಂಬ ಚೆನ್ನಾಗಿ ಮಾಡ್ತೀರಾ. ಸೊ ಡನ್, ಆ ಥರನೇ ನೀವು ಆನ್ಸರ್ ಮಾಡ್ತಾ ಇರಬೇಕು, ಖುಷಿ ಆಗತ್ತೆ. ನಿಮ್ಮ ಆನ್ಸರ್ಗಳು ಇದೇ ರೀತಿ ಬರ್ತಾ ಇರಬೇಕು. ಸೊ ಆನ್ಸರ್ ಬಂದ್ಬಿಟ್ಟು ಕೆಲವರು DM Nanjundappa ಅಂತ ಹಾಕಿದ್ದೀರಾ, ಕೆಲವರು ಮಹಾಜನ್ ವರದಿ ಅಂತ ಹಾಕ್ತಾ ಇದ್ದೀರಾ. ಸೊ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ವೆರಿ ಇಂಪಾರ್ಟೆಂಟ್ ಆಗಿ ನೀವು ನೋಡೋದಾದ್ರೆ ನಿಮಗೆ ಮಹಾಜನ್ ವರದಿ. ಇದಕ್ಕೆ ಆನ್ಸರ್ ಏನು? ಮಹಾಜನ್ ವರದಿ. ನೆನ್ಪಿಟ್ಕೊಳ್ಳಿ ರಾಘು ಅವರೇ, ಮಹಾಜನ್ ವರದಿ ಇದಕ್ಕೆ ಆನ್ಸರು. ಓಕೆ, ಬಚಾವತ್ ವರದಿ ಬಂದಿದ್ದು ಕೃಷ್ಣಾ ನದಿ ನೀರಿನ ಬಳಕೆ ಮತ್ತು ಹಂಚಿಕೆ ವಿಚಾರದಲ್ಲಿ ಬಚಾವತ್ ಆಯೋಗವನ್ನ ನೇಮಕ ಮಾಡಲಾಗಿತ್ತು. ಇನ್ನು ಫಜಲ್ ಅಲಿ ಕಮಿಷನ್ ನಿಮಗೆ ಗೊತ್ತಿದೆ, KM Kunzru ಅವರು, ಓಕೆ ಅಲ್ಲ HN Kunzru ಅವರು, ಆಮೇಲೆ KM Panikkar ಅವರು, ಮತ್ತೆ ಫಜಲ್ ಅಲಿ. ಸೊ ಇವರೆಲ್ಲ ಸೇರ್ಕೊಂಡ್ಬಿಟ್ಟು ಕರ್ನಾಟಕ ಭಾಷಾವಾರು ರಾಜ್ಯ ಆಧಾರದ ಮೇಲೆ ಭಾಷಾವಾರು ರಾಜ್ಯಗಳ ರಚನೆ ಮಾಡಲಿಕ್ಕಾಗಿ 1953ನಲ್ಲಿ ರೆಡಿ ಮಾಡ್ತಾರೆ. 1956 ರಿಪೋರ್ಟ್ ಹೋಗುತ್ತೆ. ಅವ್ರ ಪ್ರಕಾರ 14 ರಾಜ್ಯಗಳು 6 ಕೇಂದ್ರಾಡಳಿತ ಪ್ರದೇಶಗಳು ಅಂತ ಮಾಡಿದ್ದು ಫಜಲ್ ಅಲಿ ಕಮಿಷನ್ಸ್. ಇನ್ನು ಮಹಾಜನ್ ವರದಿ ಬಂದಿದ್ದು ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಗಡಿ ವಿವಾದವನ್ನು ಬಗೆಹರಿಸಲಿಕ್ಕೋಸ್ಕರವಾಗಿ ಏಕಸದಸ್ಯ ಪೀಠವನ್ನು ಮೊದಲಿಗೆ ಮಾಡಲಾಗಿತ್ತು ಮಹಾಜನ್ ವರದಿ. ಅದಾದ್ಮೇಲೆ DM Nanjundappa ವರದಿ ನಿಮಗೆ ಗೊತ್ತಿದೆ. ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ಏನಿದೆ, ಈ ಪ್ರಾದೇಶಿಕ ಅಸಮತೋಲನವನ್ನು ಹೋಗಲಾಡಿಸಿ ಪ್ರತಿ ಪ್ರಾದೇಶಿಕ ಮಟ್ಟದಲ್ಲಿ ಸಮತೋಲನ ಬರಬೇಕು ಅಂತ. ಆಗನೇ ನಮ್ಗಲ್ಲಿ ಬಂದಿದ್ದು ಮಹಾರಾಷ್ಟ್ರ ಕನ್ನಡಿಗ, ಹೈದರಾಬಾದ್ ಕನ್ನಡಿಗ, ಕೊಡಗು ಕನ್ನಡಿಗ, ಮಧ್ಯ ಮೈಸೂರು ಕನ್ನಡಿಗ ಅಂತೇಳಿ ಡಿವಿಷನ್ಸ್ಗಳೆಲ್ಲ ಮಾಡಿದ್ದು. ಅದಾದ್ಮೇಲೆ ಈಗ ಕಲ್ಯಾಣ ಕರ್ನಾಟಕ ಅಂತ ಮಾಡ್ತೀವಲ್ಲ, ಇವೆಲ್ಲ ಸುದ್ದಿಯಲ್ಲಿದ್ದಾವೆ. ಹಂಗಾಗಿ DM Nanjundappa ವರದಿ ಪ್ರಾದೇಶಿಕ ಸಮತೋಲನಕ್ಕೆ ನಮಗೆ ಇಂಪಾರ್ಟೆಂಟ್ ಆಗತ್ತೆ. ಅಂದ್ರೆ ಮಹಾಜನ್ ವರದಿಯನ್ನ ಈವರೆಗೂ ಕೂಡ ನಮ್ಮಲ್ಲಿ ಸೇರಿಸಿಲ್ಲ. ಮಹಾಜನ್ ವರದಿ ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಗಡಿ ವಿವಾದ ಮಾಡಿದೆ. ಬಟ್ ಇಲ್ಲಿ 1966 ಆಯೋಗ ನೇಮಕ ಮಾಡಿದ್ದು ಕೇಂದ್ರ ಸರ್ಕಾರ, ಕೇಂದ್ರ ಗೃಹ ಇಲಾಖೆ ಇದನ್ನ ನೇಮಕ ಮಾಡಿತ್ತು. ಬಟ್ ಇದನ್ನ ಯಾಕೆ ಜಾರಿ ಮಾಡಿಲ್ಲ ಅಂತಂದ್ರೆ ಈ ವರದಿ ನಷ್ಟಗಳು ತುಂಬಾ ಇದಾವೆ ನಮಗೆ. ಬೆಳಗಾವಿಯಿಂದ 62 ಹಳ್ಳಿಗಳು, ಖಾನಾಪುರದಿಂದ 152, ನಿಪ್ಪಾಣಿ ಸೇರಿದಂತೆ 41 ಹಳ್ಳಿಗಳು, ಹುಕ್ಕೇರಿ ಸೇರಿದಂತೆ 9 ಹಳ್ಳಿಗಳು, ಇವು ಯಾವೂ ಕೂಡ ನಮಗೆ ಕರ್ನಾಟಕಕ್ಕೆ ಸೇರಲ್ಲ. ಸೊ ಹಾಗಾಗಿ ಕರ್ನಾಟಕದಿಂದ ಇಷ್ಟು ಪ್ರದೇಶಗಳು ಬಿಟ್ಟು ಹೋಗ್ತವೆ ಅನ್ನೋ ಕಾರಣಕ್ಕಾಗಿ ಈ ಮಹಾಜನ್ ವರದಿಯನ್ನ ಏನ್ ಮಾಡಲಿಲ್ಲ, ಅವತ್ತಿನ ಕಾಲಕ್ಕೆ ತೆಗೆದುಕೊಳ್ಳಿಲ್ಲ. ಹಾಗಾಗಿ ನಮ್ಮಲ್ಲಿ ಆ ಕಾಲಕ್ಕಾಗಿ ತುಂಬಾ ದೊಡ್ಡ ಮಟ್ಟದ ಒಂದು ಹೋರಾಟ ಆಗಿದ್ದು ಕೂಡ ಇದೇ ಮಹಾಜನ್ ವರದಿಯಾಗಿ. ಹಾಗಾಗಿ ನಮ್ಮಲ್ಲಿ ಮಹಾಜನ್ ವರದಿ ಏನಿದೆ ಅದು ಕೂಡ ಹೌದು. ಮತ್ತೆ ಸರೋಜಿನಿ ಮಹಿಷಿ ವರದಿ ಕೂಡ ಸರ್ಕಾರ ಜಾರಿಗೊಳಿಸಿಲ್ಲ. ಹಾಗಾಗಿ 1966 ಮಹಾಜನ್ ವರದಿ ಇದು ಇಷ್ಟು ಹಳ್ಳಿಗಳ ನಮ್ಮ ಕೈ ಬಿಟ್ಟು ಹೋಗ್ತವೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದನ್ನ ಏನ್ ಮಾಡಿಲ್ಲ, ಜಾರಿಗೆ ತಂದಿಲ್ಲ. ಹಂಗಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬರೋಣ.
ವೆರಿ ಇಂಪಾರ್ಟೆಂಟ್ ಇನ್ನೊಂದು ಕ್ವಶನ್ಸ್ ಇದೆ ನೋಡಿ, ಬಹಳ ಜನರಿಗೆ ಈ ಪ್ರಶ್ನೆ ತುಂಬಾನೇ ಸೀರಿಯಸ್ ಆಗ್ಬೋತೆ. ಕರ್ನಾಟಕ ರಾಜ್ಯದ ಗಡಿನಾಡ ಅಭಿವೃದ್ಧಿ ಕುರಿತು ನೇಮಕವಾದ ಆಯೋಗ ಅಥವಾ ವರದಿ ಯಾವುದು ಅಂತ. ಕರ್ನಾಟಕ ರಾಜ್ಯದ ಗಡಿನಾಡ ಅಭಿವೃದ್ಧಿ ಕುರಿತು ನೇಮಕವಾದಂತಹ ಆಯೋಗದ ವರದಿ ಯಾವುದು ಅಂತ. ಬರಗೂರು ರಾಮಚಂದ್ರಪ್ಪ ಆಯೋಗದ ವರದಿ, ಅದಾದಮೇಲೆ ಶೇಷಗಿರಿ ರಾವ್ ಆಯೋಗದ ವರದಿ, ನಾರಾಯಣಮೂರ್ತಿ ಆಯೋಗದ ವರದಿ, ವಾಟಾಳ್ ನಾಗರಾಜ್ ಆಯೋಗದ ವರದಿ. ಸೊ ಇವು ನಾಲ್ಕರಲ್ಲಿ ಯಾವುದು ಕರ್ನಾಟಕ ರಾಜ್ಯದ ಗಡಿನಾಡ ಅಭಿವೃದ್ಧಿ ಕುರಿತು ನೇಮಕಗೊಂಡಿರ್ತಕ್ಕಂತಹ ವರದಿ ಯಾವುದು? ಆನ್ಸರ್ ಮಾಡ್ಬೋದಾ? ತುಂಬಾ ಜನ ಆನ್ಸರ್ ಮಾಡಬಹುದು ಅಂತ ಕಾಣಿಸುತ್ತೆ. ಆನ್ಸರ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಆನ್ಸರ್ಸು. ಕೆಲವರು ಎ ಅಂತ ಹಾಕಿದ್ದೀರಾ, ಬರಗೂರು ರಾಮಚಂದ್ರಪ್ಪ ಆಯೋಗದ ವರದಿ. ಸೊ ಅದು ತಪ್ಪಾಗತ್ತೆ. ಸೊ ಮತ್ತೆ ಡಿ ಹಾಕ್ತಾ ಇದ್ದೀರಿ. ಸೊ ಡಿ ಆನ್ಸರ್ ಸರಿಯಾಗಬಹುದು. ಸೊ ವಾಟಾಳ್ ನಾಗರಾಜ್ ಆಯೋಗದ ವರದಿ. ಓಕೆ ನೋಡಿ, ಈ ಒಂದು ವಿಚಾರ ನೀವು ನೋಡ್ತಾ ಹೋದ್ರೆ ನಿಮಗೆ ಗೊತ್ತಾಗತ್ತೆ ಇಲ್ಲಿ ಈ ವಿಚಾರದಲ್ಲಿ ಏನಿದೆ ಅಂತಂದ್ರೆ ನೋಡಿ, ಇಲ್ಲಿ ವಾಟಾಳ್ ನಾಗರಾಜ್ ವರದಿ ಏನಿದೆ ಅದು ಗಡಿನಾಡ ಅಭಿವೃದ್ಧಿ ಕುರಿತು 2002ರಲ್ಲಿ ಈ ವರದಿಯನ್ನ ಪ್ರಕಟ ಮಾಡಲಾಗಿತ್ತು. ಬರಗೂರು ರಾಮಚಂದ್ರಪ್ಪ ಅವ್ರ ವರದಿ ಏನ್ ಹೇಳುತ್ತೆ ಅಂದ್ರೆ, ಶಿಕ್ಷಣವನ್ನ ಒಂದು ಮಾಧ್ಯಮವಾಗಿ ಕೊಡಬೇಕು, ನೀವು ಕನ್ನಡವನ್ನ ಒಂದು ಶಿಕ್ಷಣ ಮಾಧ್ಯಮವಾಗಿ ಕೊಡಬೇಕು ಅಂತೇಳಿ. ಆಮೇಲೆ LR. Sheshagiri Rao ವರದಿ ಏನ್ ಹೇಳುತ್ತಂದ್ರೆ, ಶಾಸ್ತ್ರೀಯ ಭಾಷೆಯಾಗಿ ಕನ್ನಡವನ್ನ ನೀವು ಜಾರಿಗೆ ತರಬೇಕು ಅಂತ. ಹಾಗಾಗಿ ಕರ್ನಾಟಕಕ್ಕೆ ಶಾಸ್ತ್ರೀಯ ಸ್ಥಾನಮಾನದ ಕನ್ನಡ ಭಾಷೆಯ ಹೋರಾಟ ಕೂಡ ಇಲ್ಲಿಂದನೇ ಶುರುವಾಗಿದ್ದದು. ಓಕೆ, ಸೊ ಅದ್ರ ನೆಕ್ಸ್ಟ್ ಹೇಳುತ್ತೆ ನಮ್ಗೆ ನಾರಾಯಣಮೂರ್ತಿ ವರದಿ ಏನ್ ಹೇಳುತ್ತೆ ಅಂತಂದ್ರೆ, ಮಾಹಿತಿ ತಂತ್ರಜ್ಞಾನದ ಅಳವಡಿಕೆ ಹೇಗಿರಬೇಕು ನಮ್ಮಲ್ಲಿ ಅಂತ. ಹಾಗಾಗಿ ಮಾಹಿತಿ ತಂತ್ರಜ್ಞಾನದ ವರದಿಯನ್ನ ಕೊಟ್ಟಿದ್ದು ನಾರಾಯಣಮೂರ್ತಿ ಅವರು. ವಾಟಾಳ್ ನಾಗರಾಜ್ ಅವರು ಕೊಟ್ಟಿದ್ದು ಗಡಿನಾಡ ಅಭಿವೃದ್ಧಿ ಕುರಿತು ವರದಿ 2002ರಲ್ಲಿ ಅವರು ಮಂಡಿಸಿದ್ರು, ಹೇಗೆ ನೀವು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ವಿಚಾರಕ್ಕಾಗಿ. ಓಕೆ, ಇದು ನಮಗೆ ಜೊತೆಗೆ ಡಾಕ್ಟರ್ ಹೀಚಿ ಬೋರಲಿಂಗಯ್ಯ ವರದಿ ಇದೆ, ಅದಂತೂ ಇಂಪಾರ್ಟೆಂಟ್. ಇದುವರೆಗೂ ಪ್ರಶ್ನೆ ಕೇಳಿಲ್ಲ, ಕೇಳ್ಬೋದು ಅನ್ಸುತ್ತೆ. ವೃತ್ತಿ ಶಿಕ್ಷಣದಲ್ಲಿಯೂ ಕೂಡ ಕಡ್ಡಾಯವಾಗಿ ಕನ್ನಡವನ್ನ ಬೋಧಿಸುವ ಕುರಿತು ಇವರು ವರದಿ ಮಾಡ್ತಾರೆ. ಕಡ್ಡಾಯವಾಗಿ ವೃತ್ತಿ ಶಿಕ್ಷಣದಲ್ಲೂ ಕೂಡ ಕನ್ನಡವನ್ನ ಜಾರಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಡಾಕ್ಟರ್ ಹೀಚಿ ಬೋರಲಿಂಗಯ್ಯ ವರದಿ ಕೂಡ ಇದೆ. ಹಂಗಾಗಿ ಬರಗೂರು ರಾಮಚಂದ್ರಪ್ಪ ಅವ್ರದ್ದು ಶಿಕ್ಷಣವನ್ನ ಕನ್ನಡ ಮಾಧ್ಯಮದಲ್ಲಿ ಇಡಬೇಕು ಅಂತ. ಶೇಷಗಿರಿ ಅವರು ಹೇಳ್ತಾರೆ ಶಾಸ್ತ್ರೀಯ ಭಾಷೆಯಾಗಿ ಕನ್ನಡಕ್ಕೊಂದು ಸ್ಥಾನಮಾನ ಬೇಕು ಅಂತ. ನಾರಾಯಣಮೂರ್ತಿ ಅವರು ಹೇಳ್ತಾರೆ ಮಾಹಿತಿ ತಂತ್ರಜ್ಞಾನದ ಅಡಿಯಲ್ಲಿ ಕನ್ನಡ ಬೇಕು ಅಂತ. ವಾಟಾಳ್ ನಾಗರಾಜ್ ವರದಿ ಗಡಿನಾಡ ಅಭಿವೃದ್ಧಿ ಕುರಿತು ಸಲ್ಲಿಸ್ತಾರೆ. ಡಾಕ್ಟರ್ ಹೀಚಿ ಬೋರಲಿಂಗಯ್ಯ ಅವರು ವೃತ್ತಿ ಶಿಕ್ಷಣದಲ್ಲಿ ಕಡ್ಡಾಯವಾಗಿ ಕನ್ನಡವನ್ನ ಬೋಧಿಸಬೇಕು ಅನ್ನೋ ಕಾರಣಕ್ಕಾಗಿ. ಸೊ ಕ್ವಶನ್ ನಂಬರ್ 5 ಬಂತು ನೋಡಿ, ಇದನ್ನ ಯಾರ ಆನ್ಸರ್ ಮಾಡ್ತೀರಾ? ಸೊ 2001ರಲ್ಲಿ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣೆ ಆಯೋಗ ಒಂದನೇ ವರದಿಯನ್ನ ಯಾರು ಮಂಡಿಸಿದ್ರು ಅಂತ.
ಯಾಕೆಂದ್ರೆ ಇತ್ತೀಚೆಗೆ ಎರಡನೇ ವರದಿ ತುಂಬಾ ಚರ್ಚೆಯಲ್ಲಿದೆ, ವಿಜಯ ಭಾಸ್ಕರ್ ಅವ್ರದ್ದು. ಸಿದ್ದರಾಮಯ್ಯ ಅಂಡ್ ವಿಜಯ ಭಾಸ್ಕರ್ ಅವ್ರ ನಡುವೆ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಹಾಗಾಗಿ ಈ ಪ್ರಶ್ನೆ ಕೇಳ್ಬೋದು. ಅವರು ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಎರಡನೇ ವರದಿಯನ್ನ ಮಂಡಿಸಿದ್ದಾರೆ. ಸೊ ಹಾಗಾದ್ರೆ 2001ರಲ್ಲಿ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗ ಒಂದನೇ ವರದಿಯನ್ನ ಮಂಡಿಸಿತು. ಸೊ ಒಂದನೇ ಆಯೋಗದ ವರದಿಯಲ್ಲಿ ಏನಿತ್ತು? ಕಿರಣ್ ಮಜುಮ್ದಾರ್ ವರದಿನ, ಎಸ್ ಎಂ ವೀರಪ್ಪ ಮೊಯ್ಲಿ ವರದಿ ಇದೆಯಾ, ಹಾರ್ನಳ್ಳಿ ರಾಮಸ್ವಾಮಿ ವರದಿ, ನಂಜಯ್ಯನ ಮಠ ಸಮಿತಿಯ ವರದಿ ಇದೆ. ಸೊ ಈ ನಾಲ್ಕು ಆಪ್ಷನ್ಸ್ ಇದೆ, A B C D. ನಾಲ್ಕು ಆಪ್ಷನ್ಸ್ ಅಲ್ಲಿ ಯಾವ್ದು ಇರ್ಬೋದು? ಕಿರಣ್ ಮಜುಮ್ದಾರ್ ಶಾ ವರದಿ, ಎಂ ವೀರಪ್ಪ ಮೊಯ್ಲಿ ವರದಿ, ಹಾರ್ನಳ್ಳಿ ರಾಮಸ್ವಾಮಿ ವರದಿ, ಸೊ ನಂಜಯ್ಯನ ಮಠ ಸಮಿತಿ. ಸೊ ಐದನೇ ಪ್ರಶ್ನೆಗೆ ಎಕ್ಸಾಕ್ಟ್ ಆಗಿ ನೀವು ಆನ್ಸರ್ಸ್ನ ಗೆಸ್ ಮಾಡೋದಾದ್ರೆ ಸ್ನೇಹಿತರೆ, ಇಂಥ ಒಳ್ಳೊಳ್ಳೆ ಪ್ರಶ್ನೆಗಳಿಗೆ ಒಂದು ಲೈಕ್ ಇರಲಿ. ಇರೋ ಲೈಕ್ ಬಟನ್ನು ಅದಕ್ಕೋಸ್ಕರ ಇರೋದು, ಚೆನ್ನಾಗಿದ್ರೆ ಒಂದು ಲೈಕ್ ಬಟನ್ ಒತ್ತೋದಕ್ಕೋಸ್ಕರವಾಗಿ. ಸೊ ಇದಕ್ಕೆ ಪ್ರಶ್ನೆ ಬಂದ್ಬಿಟ್ಟು ನೋಡಿ, ತುಂಬ ಚೆನ್ನಾಗಿ ಮಂಡಿಸ್ತಾ ಇದ್ದೀರಿ ತ್ರಿಷಾ ಅವರೇ, ತುಂಬ ಚೆನ್ನಾಗಿ ಓದ್ತಾ ಇದ್ದೀರಾ, ಶಬಾಷ್. ನಿಮ್ಮ ಆನ್ಸರ್ಸ್ ಸರಿ ಆಗ್ತಾ ಇದೆ, ಅವಾಗ್ಲಿಂದ ನೋಡ್ತಾ ಇದ್ದೀರಿ. ಸೊ ಹಾಗಾಗಿ ಹಾರ್ನಳ್ಳಿ ರಾಮಸ್ವಾಮಿ ವರದಿ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಒಂದನೇ ವರದಿಯನ್ನ ಮಂಡಿಸಿದ್ದು ಅವರೇನೆ. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ, ಹಾರ್ನಳ್ಳಿ ರಾಮಸ್ವಾಮಿ ವರದಿ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಒಂದನೇ ವರದಿ ಅದು. ಸೊ ಓಕೆ, ಇನ್ನ ಟಿ.ಎಂ. ವಿಜಯ್ ಭಾಸ್ಕರ್ ಅವ್ರದ್ದು ಇತ್ತೀಚೆಗೆ ಚರ್ಚೆಯಲ್ಲಿದೆ ಅಂತ ಹೇಳಿದ್ನಲ್ಲ, ಅದು ಎರಡನೇ ವರದಿ, 2021ರಿಂದ ಈ ವರದಿ ಜಾರಿಯಲ್ಲಿ ತರಬೇಕು ಅಂತೇಳಿ ಇದೆ. ಇನ್ನು ಕಿರಣ್ ಮಜುಮ್ದಾರ್ ಶಾ ಅವರು ನಿಮಗೆ ಗೊತ್ತು, ಬಯೋಟೆಕ್ ಅಲ್ಲಿ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಸಾಧನೆ ಅವ್ರದ್ದು. ಹಂಗಾಗಿ ಜೈವಿಕ ತಂತ್ರಜ್ಞಾನ ಕಾರ್ಯಪಡೆ ಹೇಗಿರಬೇಕು ಅಂತ ಹೇಳ್ತಾರೆ. ಇನ್ನು ಎಂ ವೀರಪ್ಪ ಮೊಯ್ಲಿ ಅವರು ಕರ್ನಾಟಕ ರಾಜ್ಯ ತೆರಿಗೆ ಸುಧಾರಣಾ ಆಯೋಗಗಳನ್ನ ರಚನೆ ಮಾಡಿ ತೆರಿಗೆ ಸುಧಾರಣೆಗಾಗಿ ಕೊಟ್ಟಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯದ ವಿಚಾರಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ವರದಿಯನ್ನು ಸಲ್ಲಿಸಿದ್ದಾರೆ. ಹಾರ್ನಳ್ಳಿ ರಾಮಸ್ವಾಮಿ ಅವರದು ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣೆ ಆಯೋಗ 1 ಅವರು ಕೊಟ್ಟಿದ್ದಾರೆ. ಟಿ.ಎಂ. ವಿಜಯ ಭಾಸ್ಕರ್ ಈಗ ಎರಡನೇ ವರದಿ 2021ರಲ್ಲಿ ಕೊಟ್ಟಿರೋದು. ಇನ್ನು ನಂಜಯ್ಯನ ಮಠ ಸಮಿತಿ ವರದಿ ಇದೆ, ಪಂಚಾಯಿತಿಗಳ ಪುನರ್ರಚನೆ ಹೇಗಿರಬೇಕು ಅಂತ. ಸೊ ಪಂಚಾಯಿತಿಗಳ ಪುನರ್ರಚನೆಯ ವಿಚಾರದಲ್ಲಿ ನಂಜಯ್ಯನ ಮಠ ಸಮಿತಿ ತುಂಬಾ ಚೆನ್ನಾಗಿ ಅಧ್ಯಯನ ವರದಿಯನ್ನ ಕೊಟ್ಟಿದೆ. ಮುಂದಿನ ಪ್ರಶ್ನೆಗಳ ಕ್ವಶನ್ ನಂಬರ್ 6, 1963ನಲ್ಲಿ ನೆನ್ಪಿಟ್ಕೊಳ್ಳಿ, ಒಳ್ಳೆ ಪ್ರಶ್ನೆ. 1963ರಲ್ಲಿ ಕರ್ನಾಟಕದ ಪಂಚಾಯಿತಿಗಳ ಅಭಿವೃದ್ಧಿಗೆ ಸುಧಾರಣೆಗಳನ್ನ ಶಿಫಾರಸ್ ಮಾಡಲು ನೇಮಕವಾದ ಸಮಿತಿಯ ವರದಿ ಯಾವುದು? ನೋಡಿ, 1963. ಅಲ್ಲಿಗೆ ನಿಮಗೆ 3 ಮತ್ತು 4ನೇ ಕ್ವಶನ್ ಗೊತ್ತಾಗ್ಬಿಡುತ್ತೆ, ಯಾಕಂದ್ರೆ ಅಲ್ಲಿ ಇಸ್ವಿ ಕೂಡ ಬಂದಿದೆ, 1957, 1983 ಅದು. ಇಲ್ಲಿ 1963 ಕರ್ನಾಟಕ ಪಂಚಾಯಿತಿಗಳ ಅಭಿವೃದ್ಧಿ ಸುಧಾರಣೆಗಳನ್ನ ಶಿಫಾರಸ್ ಮಾಡಲಿಕ್ಕೂ ನೇಮಕವಾದ ಸಮಿತಿಯ ವರದಿ ಯಾವುದು ಅಂತ 1 ಅಥವಾ 2 ನಿಮಗೆ ಆನ್ಸರ್ ಆಗಿರುತ್ತೆ. ಆನ್ಸರ್ ಬಂದ್ಬಿಟ್ಟು ಕೊಂಡಜ್ಜಿ ಬಸಪ್ಪ ವರದಿ. Answer 2 is the right answer ಇದಕ್ಕೆ. ಓಕೆ.
ಹಂಗಾಗಿ ನೋಡಿ, ಬರಗೂರು ರಾಮಚಂದ್ರಪ್ಪ ವರದಿ ಏನಂದ್ರೆ ಕರ್ನಾಟಕ ಸಾಂಸ್ಕೃತಿಕ ನೀತಿ ನೀತಿಗಳು ಹೇಗಿರಬೇಕು ಅಂತ. ಜೊತೆಗೆ ನಮ್ಮಲ್ಲಿ ಕರ್ನಾಟಕ ಪುಸ್ತಕ ಪ್ರಾಧಿಕಾರದಲ್ಲಿ ಪುಸ್ತಕಗಳ ರಚನೆಯ ಒಂದು ಹೆಡ್ ಕೂಡ ಅವರೇ ಆಗಿದ್ರು. ಇನ್ನು ಕೊಂಡಜ್ಜಿ ಬಸಪ್ಪ ವರದಿ ಅಂತೂ ನಿಮ್ಗೆ ಗೊತ್ತಿರಲಿ. ಕೊಂಡಜ್ಜಿ ಬಸಪ್ಪ ಅವರು the great, ನಮ್ಮಲ್ಲಿ ಈ ಸ್ಕೌಟ್ ಅಂಡ್ ಗೈಡ್ಸ್ನ ವಿಚಾರದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಹೆಸರು ಮಾಡಿರ್ತಕ್ಕಂಥವ್ರು ಕೊಂಡಜ್ಜಿ ಬಸಪ್ಪ ವರದಿ. ಹಾಗಾಗಿ 1963ನಲ್ಲಿ ಅವರು ಪಂಚಾಯತಿಗಳ ಸುಧಾರಣೆಗಾಗಿ ಅಧ್ಯಯನವನ್ನ ತರ್ತಾರೆ. ನೋಡಿ, ಪಂಚಾಯತ್ ರಾಜ್ ಅಭಿವೃದ್ಧಿಗೆ ನಮ್ಮಲ್ಲಿ ನೀವು PDO ಓದ್ಕೊಳ್ಬೇಕಾದವರು ಮತ್ತೆ ನಮ್ಮ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ ಓದ್ಬೇಕಾದವರು ಇದನ್ನ ಬಹಳ ಪರ್ಫೆಕ್ಟ್ ಆಗಿ ಕೊಂಡಜ್ಜಿ ಬಸಪ್ಪ ವರದಿ ಜೊತೆಗೆ ಈ ಪಂಚಾಯತ್ ಅಭಿವೃದ್ಧಿ ವರದಿಗಳನ್ನು ಚೆನ್ನಾಗಿ ಓದ್ಕೋಬೇಕು ನೀವು. ಯಾಕೆ ಅಂತಂದ್ರೆ ಬಲವಂತರಾಯ್ ಮೆಹ್ತಾ ಸಮಿತಿ ಇದೆ, 1957 ರೀಜನರೇಟ್ ಆಗಿ developments of Panchayat Raj development ಬಗ್ಗೆ ಅವ್ರು ಮಾತಾಡ್ತಾರೆ. ಹನುಮಂತರಾವ್ ಸಮಿತಿ 1983ನಲ್ಲಿ, LM Singhvi ಸಮಿತಿ 1986 ಅಂಡ್ GVK Rao ಸಮಿತಿ 1985. ನೆನ್ಪಿಟ್ಕೊಳ್ಳಿ, ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಕೊಟ್ಟಾಗಲೂ ಕೂಡ ಬಲವಂತರಾಯ್ ಸಮಿತಿ, ಅದಾದ್ಮೇಲೆ ಹನುಮಂತರಾವ್ ಸಮಿತಿ, ಅದಾದ್ಮೇಲೆ GVK Rao ಸಮಿತಿ, ಅದಾದ್ಮೇಲೆ LM Singhvi ಸಮಿತಿ ನಾಲ್ಕನೇದು. ಹಾಗಾಗಿ 57, 83, 86, 85 ಅದ್ರ ಮಧ್ಯ ಕರ್ನಾಟಕದಲ್ಲಿ ಪಂಚಾಯತಿ ಸುಧಾರಣೆ ಅಧ್ಯಯನಕ್ಕೆ ಸ್ಪೆಷಲ್ ಆಗಿ ಕೊಂಡಜ್ಜಿ ಬಸಪ್ಪ ವರದಿ ಕೂಡ ಬಂದಿತ್ತು. ಹಾಗಾಗಿ ಕೊಂಡಜ್ಜಿ ಬಸಪ್ಪ ವರದಿಯ ಪ್ರಮುಖ ಮುಖ್ಯಾಂಶಗಳನ್ನ ನಿಮ್ಗೆ ಎಕ್ಸಾಮ್ಸ್ ದೃಷ್ಟಿಯಿಂದ ಕೇಳ್ಬೋದು, ನೆನ್ಪಿಟ್ಕೊಳ್ಳಿ. ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ವಿಕೇಂದ್ರೀಕೃತ ಅಭಿವೃದ್ಧಿ ಮಂಡಳಿಗಳು ಇರಲೇಬೇಕು, ಅವುಗಳ ಆರತ ಕೆಲಸವನ್ನು ಮಾಡಬೇಕು. ಪ್ರತಿ ತಾಲೂಕಿಗೂ ಕೂಡ ಹೆಚ್ಚಿನ ಅಧಿಕಾರಗಳನ್ನ ಪ್ರಾಪ್ತಿಗೊಳಿಸ್ರಿ ಮತ್ತು ತಾಲೂಕಿನ ಸಂಸದರು ಮತ್ತು ಶಾಸಕರು ಸಂಬಂಧಪಟ್ಟವರು ಯಾರಾದರ ವ್ಯಾಪ್ತಿಗೆ ಬರ್ತಾರೆ ಅವ್ರನ್ನ ಆದಷ್ಟು ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ ವ್ಯವಹಾರಗಳಿಂದ ದೂರ ಇಟ್ಬಿಟ್ಟು ಪಂಚಾಯತಿಗಳೆಲ್ಲ ಅಭಿವೃದ್ಧಿ ಸುಧಾರಣೆಗಳು ಬೇಕಾಗಿರ್ತಕ್ಕಂಥ ಅಧ್ಯಯನಗಳನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಈ ಒಂದು ಕೊಂಡಜ್ಜಿ ಬಸಪ್ಪ ವರದಿ ಕೂಡ ಹೇಳುತ್ತು. ನೆಕ್ಸ್ಟ್ ನಮ್ಮಲ್ಲಿ ಕೊಂಡಜ್ಜಿ ಬಸಪ್ಪ ಸಮಿತಿಯ ಜೊತೆಗೆ ಈ ಎಲ್ಲ ಸುಧಾರಣೆಗಳು ಆಗ್ತಾ ಆಗ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಪ್ರಶ್ನೆ ನಂಬರ್ 7, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಸುಧಾರಣೆಗಾಗಿ ನೇಮಕವಾದ ಮೊದಲ ಆಯೋಗ ಯಾವುದು ಅಂತ ಕೇಳ್ತಾರೆ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಸುಧಾರಣೆಗಾಗಿ ನೇಮಕವಾದ ಮೊದಲ ಆಯೋಗ ಲೆಸ್ಲಿ ಮಿಲ್ಲರ್ ಸಮಿತಿ, ಆರ್ ನಾಗನಗೌಡ ಸಮಿತಿ, LG Havanur, okay, ಆಮೇಲೆ ಚಿನ್ನಪ್ಪ ರೆಡ್ಡಿ ಸಮಿತಿ. ಯಾವ್ದಿರ್ಬೋದು? ಲೆಸ್ಲಿ ಮಿಲ್ಲರ್ ಸಮಿತಿ, ಆರ್ ನಾಗನಗೌಡ, LG Havanur, Chinnappa Reddy. ಯಾವುದು ಮೊಟ್ಟ ಮೊದಲನೇದು ಅಂದ್ರೆ ನಿಮಗೆ ಗೊತ್ತಿರಲಿ, ಲೆಸ್ಲಿ ಮಿಲ್ಲರ್ ಸಮಿತಿ. ಸೊ ನಮ್ಮಲ್ಲಿ ಯಾವಾಗ ಒಂದು ಶಾರ್ಟ್ ಕಟ್ ಹೇಳ್ಕೊಡ್ತಾ ಇದ್ದೆ ಮಕ್ಕಳಿಗೆ, ನಾವು ಹೇಳುವಾಗ ಮಿಲ್ಲಲ್ಲಿ ಹಾವು ಬಂತು ಅಂದ್ರೆ ನಾಗಪ್ಪ ಬಂದ, ಹಾವು ಬಂದ, ನೆನ್ಪಿಟ್ಕೊಳ್ಳಿ. ಮಿಲ್ಲಲ್ಲಿ ಹಾವು ಬಂತು, ನಾಗ ಅಥವಾ ಹಾವು.
ಮಿಲ್ಲಲ್ಲಿ ಹಾವು ಬಂತು, ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ ಅಂತ ಹೇಳ್ಕೊಡ್ತಾರೆ. ಮಿಲ್ಲಲ್ಲಿ ಹಾವು ಬಂತು, ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ. ಹಂಗಾಗಿ ಲೆಸ್ಲಿ ಮಿಲ್ಲರ್ ಸಮಿತಿ 1918 ಅಲ್ಲಿ ಒಡೆಯರವರ ಅಧಿಕಾರಾವಧಿ ಇತ್ತು ಅವಾಗ. ಸರ್ MV ಅವರ 12ರಿಂದ 18ರ ಒಂದು ಎಂಡಿಂಗ್ ಪೀರಿಯಡ್ ಅದು. ಅದಾದ್ಮೇಲೆ ಆರ್ ನಾಗನಗೌಡ ಸಮಿತಿ ಸ್ವತಂತ್ರದ ನಂತರ ಅದು 1960ಗೆ, ಹಾವನೂರು ವರದಿ 1970ಗೆ, ವೆಂಕಟಸ್ವಾಮಿ ಅವ್ರದ್ದು 1983ನಲ್ಲಿ. ಆಮೇಲೆ ನಮ್ಮಲ್ಲಿ LPG introduce ಆದಮೇಲೆ ಲಿಬರಲೈಸೇಷನ್, ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ಸ್ನ ನಂತರದಲ್ಲಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗೆ ಇಲ್ಲಿ ಚಿನ್ನಪ್ಪ ರೆಡ್ಡಿ ಸಮಿತಿ ಕೂಡ ಬಂತು 1990ಗೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್ ಆಗಿ ಇಷ್ಟನ್ನು ಕೂಡ ನೀವು ಓದಬೇಕಾಗತ್ತೆ. ಮಿಲ್ಲಲ್ಲಿ ಹಾವು ಬಂತು, ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ. ಮಿಲ್ಲಲ್ಲಿ ನಾಗ ಹಾವುಗಳು ಬಂದು ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ ಅಂತ ನೆನ್ಪಿಟ್ಕೊಳ್ಳಿ. ಅಲ್ಲಿ ನಿಮಗೆ ಲೆಸ್ಲಿ ಮಿಲ್ಲರ್ ಸಮಿತಿ, ನಾಗನಗೌಡ ಸಮಿತಿ, ಹಾವನೂರು ಸಮಿತಿ, ವೆಂಕಟಸ್ವಾಮಿ ಸಮಿತಿ, ಚಿನ್ನಪ್ಪ ರೆಡ್ಡಿ. ಎಷ್ಟು ಜನ ಲೈಕ್ ಬಟನ್ ಒತ್ತುತ್ತೀರಾ ನೋಡ್ತೀನಿ. ಇಷ್ಟೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥವನ್ನ ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ನೀವು ಇದನ್ನ ಎಷ್ಟು ಜನ ಇದರ ಒಂದು ಲೈಕ್ಸ್ನ ಒತ್ತುತ್ತೀರಿ ಅಂತ ನೋಡ್ಬೇಕಾಗತ್ತೆ. ಓಕೆ, ಲೆಸ್ಲಿ ಮಿಲ್ಲರ್, ನಾಗನಗೌಡ ಸಮಿತಿ, ಹಾವನೂರು ಸಮಿತಿ, ವೆಂಕಟಸ್ವಾಮಿ ಸಮಿತಿ ಮತ್ತು ಚಿನ್ನಪ್ಪ ರೆಡ್ಡಿ. ಓಕೆ, ಶಾರ್ಟ್ಕಟ್ ಏನು? ಮಿಲ್ಲಲ್ಲಿ ನಾಗ ಹಾವುಗಳು ಬಂದು ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ ಅಂತ ನೀವು ನೆನ್ಪಿಡ್ಕೊಂಡ್ಬಿಟ್ರೆ ಹಿಂದುಳಿದ ವರ್ಗಗಳ ಅಧ್ಯಯನಕ್ಕಾಗಿ ಕರ್ನಾಟಕದಲ್ಲಿ ನೇಮಕಗೊಂಡಂತ ಸಮಿತಿಗಳನ್ನು ನೋಡ್ಬೋದು. ವಿಶ್ವೇಶ್ವರಯ್ಯನವರು ದಿವಾನ್ಗಿರಿ ಸಂದರ್ಭದಲ್ಲೇ ಇದ್ದಂಥದ್ದು ಒಡೆಯರ್ ಕಾಲದಲ್ಲಿ ಲೆಸ್ಲಿ ಮಿಲ್ಲರ್ ಫಸ್ಟ್ ಇದು. ಅದಾದ್ಮೇಲೆ ನಮ್ಮಲ್ಲಿ ಬರೋದು ಸ್ವತಂತ್ರ ನಂತರದಲ್ಲಿ ಫಸ್ಟ್ ನಾಗನಗೌಡ ಸಮಿತಿ, ಅದಾದ್ಮೇಲೆ ಹಾವನೂರು, ಅದಾದ್ಮೇಲೆ ವೆಂಕಟಸ್ವಾಮಿ, ಅದಾದ್ಮೇಲೆ ಚಿನ್ನಪ್ಪ. ಇಷ್ಟು ಸಮಿತಿಗಳು ಇಲ್ಲಿ ಬರ್ತವೆ. ಇಷ್ಟೊಂದು ಸುಂದರವಾದಂಥ ಕ್ಲಾಸ್ನ ನಿಮಗೋಸ್ಕರ ತರ್ತಾ ಇದ್ದೀರಿ. Thanks for watching ಎಲ್ಲರಿಗೂ ಕೂಡ. ಸೊ ನಮ್ಮ ಈ ಬ್ಯೂಟಿಫುಲ್ ಕ್ಲಾಸ್ನ ಎಂಡಿಂಗ್ ಟೈಮಲ್ಲಿ ತುಂಬ ಜನ ಸೇರ್ಕತ್ತೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗಾದ್ರೆ ನಿಮಗೆ ನೋಟಿಫಿಕೇಶನ್ಸ್ ಬರ್ತವೆ. ಆವಾಗ ನೀವು ಇದನ್ನೆಲ್ಲ ಇನ್ ಟೈಮಲ್ಲಿ ನೀವು ಇದನ್ನು ನೋಡ್ಬೋದು ಹೇಳ್ತೀನಿ. ಹಾಗಾಗಿ ಇಂಥ ಬ್ಯೂಟಿಫುಲ್ ಆದಂಥ ಯಾರ್ಯಾರು ಬಂದಿದ್ದೀರಾ ತಮ್ಮೆಲ್ಲರಿಗೂ ಅಭಿನಂದನೆಗಳು. ನಮ್ಮ QR ಕೋಡ್ನ ಮರಿಬೇಡಿ, ಸ್ಕ್ಯಾನ್ ಮಾಡ್ಕೊಳ್ಳಿ. ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಒಂದು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ಯಾನ್ ಮಾಡಿಬಿಟ್ರೆ ನೀವು ನಮ್ಮ ಈ ಒಂದು ಡಿಜಿಟಲೈಸ್ ಚಾನಲ್ನ ಬಿಗ್ಗೆಸ್ಟ್ ಲೆವೆಲಿಗೆ ತರೋದಕ್ಕೆ ಸಹಾಯ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.